ಬಹಳ ಹೊತ್ತಿನಿಂದಲೂ ಕೂಡ ನಿಮಗೆ ಮನರಂಜನೆಯನ್ನ ಮಾಡ್ತಾ ಇರುವಂತ ಎಲ್ಲ ನಿಮ್ಮ ಈ ತಂಡಕ್ಕೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಿದ್ದೀನಿ. ಎಂತ ಅದ್ಭುತ ಪ್ರತಿಭೆ ಶ್ಯಾಮ್ ಅವ್ರದ್ದು. ಬಹಳ ಅದ್ಭುತವಾಗಿ ಎಲ್ಲರ ಮಿಮಿಕ್ರಿಯನ್ನ ಮಾಡಿ ತಮಗೆ ಮನರಂಜನೆಯನ್ನ ನೀಡ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ, ದೇವ್ರು ನಿಮ್ಗೆ ಹೆಚ್ಚಿನ ಯಶಸ್ಸನ್ನ ಮುಂದಿನ ಜೀವನದಲ್ಲಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತಾ, ಇವತ್ತೇನು 70ನೇ Kannada Rajyotsava ವನ್ನ ಕರಾಟೆ ಕಿಂಗ್ ದಿವಂಗತ ಶಂಕರ್ ನಾಗ್ ಸರ್ ಅವರ ಜನ್ಮ ಜಯಂತಿ ಎಂದು ಇವತ್ತು ಅದ್ಧೂರಿಯಾಗಿ ಆಚರಣೆಯನ್ನ ಮಾಡ್ತಿದ್ದೀರಿ. ಬಹುಶಃ ಅವರ ರೀತಿ ಇವತ್ತಿಗೂ ಕೂಡ ಅವರು ತೀರಿ ಹೋಗಿ 35 ವರ್ಷಗಳಾಗಿದ್ರು ಸಹ ಇಂದಿಗೂ ಕೂಡ ಬಹಳ ಪ್ರಸ್ತುತವಾಗಿರುವಂತ ಯಾರಾದ್ರೂ Kannada ಚಿತ್ರರಂಗದಲ್ಲಿ ನಾಯಕ ನಟನಾಗಿ ನಟಿಸಿರುವಂತ ನಟ ಯಾರಾದ್ರೂ ಇದ್ರೆ ಅದು ದಿವಂಗತ ಶ್ರೀ ಶಂಕರ್ ನಾಗ್ ಸರ್ ಅಂತಾನೆ ಹೇಳ್ಬೋದು. ಬಹಳಷ್ಟು ನಾನು ನೋಡಿದೀನಿ, ಹೇಳ್ತಾ ಇದ್ರು ಆಟೋ ಚಾಲಕರೆಲ್ಲರೂ ಸೇರಿ Kannada Rajyotsava ವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ಬೆಂಗಳೂರು ಬಹಳ ವೇಗವಾಗಿ ಬೆಳೀತಾ ಇರುವಂತ ಬೆಂಗಳೂರು, ಇಡೀ ದೇಶದಾದ್ಯಂತ ಎಲ್ಲ ಕಡೆಯಿಂದನೂ ಜನ ಬಂದು ಬೆಂಗಳೂರಿನಲ್ಲಿ ನೆಲೆಯನ್ನ ಕಂಡ್ಕೊಂಡಿದ್ದಾರೆ, ಬದುಕನ್ನ ಕಂಡ್ಕೊಂಡಿದ್ದಾರೆ. ಬೆಂಗಳೂರಿಗರಿಗೆ ಕನ್ನಡದವ್ರಿಗೆ ವಿಶಾಲ ಹೃದಯ ಅಂತ ಹೇಳ್ತಾರೆ. ಯಾರು ಎಲ್ಲಿಂದ ಬಂದ್ರು ಕೂಡ, ಯಾರು ಯಾವ್ದೇ ಭಾಷೆಯಲ್ಲಿ ಮಾತಾಡಿದ್ರು ನಾವು ಅವ್ರ ಭಾಷೆ ಕಲ್ತು ಅವ್ರಿಗೆ ಮಾತಾಡಿಸ್ತೀವಿ. Kannada ಇವತ್ತೇನಾದ್ರೂ ಬೆಂಗಳೂರಲ್ಲಿ ಉಳಿತಾ ಇದೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಆಟೋ ಚಾಲಕರೇ ಬಿಟ್ಟು ಬೇರೆ ಯಾರೂ ಅಲ್ಲ. ಅವರಿಂದಾನೇ ಇವತ್ತು Kannada ಬೆಂಗಳೂರಿನಲ್ಲಿ ಅವ್ರು ನೀವು ಯಾವ ಭಾಷೆಯಲ್ಲಿ ಮಾತಾಡಿದ್ರು ಕನ್ನಡದಲ್ಲೇ ಉತ್ತರ ಕೊಡೋದು, ಅವ್ರು ಕನ್ನಡದಲ್ಲೇ ಮಾತಾಡಬೇಕು ಬಂದಿರೋ ಜನನು. ಹಾಗಾಗಿ ಇವತ್ತು ಕನ್ನಡವನ್ನ ಉಳಿಸುವಂತ ಬಹಳ ದೊಡ್ಡ ಜವಾಬ್ದಾರಿಯನ್ನ ಆಟೋ ಚಾಲಕರು ಮಾತ್ರ ಅವ್ರ ಮೇಲೆ ಮಾತ್ರ ಹಾಕ್ಬಿಟ್ಟಿದೀವಿ. ಪ್ರತಿಯೊಬ್ರು ಕೂಡ ಇವತ್ತು ನಾವು ಕನ್ನಡವನ್ನ ಬೆಳೆಸಿ ಅಂತ ನಾವು ವೇದಿಕೆ ಮೇಲೆ ಬಂದು, ರಾಜಕಾರಣದಲ್ಲಿರೋರು ವೇದಿಕೆ ಮೇಲೆ ಬಂದು ಹೇಳ್ಬಿಡ್ಬೋದು Kannada ಬೆಳೆಸಿ Kannada ಬೆಳೆಸಿ ಅಂತ. ನಮ್ಮನೆ ಮಕ್ಕಳಿಗೆ Kannada ಕಲಿಸ್ತಿರಲ್ಲ ನಾವು. ಮೊದಲು ನಾವು ಕಲಿಸ್ಬೇಕು, ನಮ್ಮ ಮಕ್ಕಳಿಗೆ Kannada ಭಾಷೆಯನ್ನ ಕಲಿಸ್ಬೇಕು. ದಯಮಾಡಿ ನೀವೆಲ್ಲರೂ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ, Kannada ಮಾತಾಡೋರಿಗೆ, ಕನ್ನಡಿಗರಿಗೆ ಕರ್ನಾಟಕ ಒಂದೇ ಜಾಗ, ಬೇರೆ ಎಲ್ಲೂ ಹೋಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೂ Kannada ಮಾತಾಡದೆ ಹೋದ್ರೆ ಬೇರೆ ಭಾಷೆಯವರೇ ಬಂದು ಇಲ್ಲಿ ಹೆಚ್ಚು ನೆಲೆಸಿ ಕನ್ನಡಿಗರಿಗೆ ಅವಕಾಶನೂ ಸಿಗೋದಿಲ್ಲ, ಕನ್ನಡಿಗರಿಗೆ ನೆಲೆನೂ ಸಿಗೋದಿಲ್ಲ. ಹಾಗಾಗಿ ದಯಮಾಡಿ ನಿಮ್ಮ ಮನೆಯ ಮಕ್ಕಳಿಗೆ, ನಮ್ಮೆಲ್ಲರ ಮನೆಯ ಮಕ್ಕಳಿಗೆ ಕನ್ನಡವನ್ನ ಮಾತಾಡ್ಸೋಣ. ಕನ್ನಡವನ್ನ ಮಾತಾಡಿಸಿ ಕನ್ನಡವನ್ನ ಹೆಚ್ಚು ಬಳಸಿದ್ರೆ ಮಾತ್ರ ಕನ್ನಡವನ್ನ ಬೆಳೆಸ್ಲಿಕ್ಕೆ ಸಾಧ್ಯ. ಇವತ್ತು ಅದ್ಧೂರಿಯಾಗಿ Kannada Rajyotsava ವನ್ನ ಆಚರಣೆ ಮಾಡ್ತಿದ್ದೀರಿ. ತಮ್ಮೆಲ್ರಿಗೂ ಕೂಡ Kannada Rajyotsava ದ ಶುಭಾಶಯಗಳನ್ನ ಕೋರ್ತಾ, ನನ್ನನ್ನ ಈ ಒಂದು ವೇದಿಕೆಗೆ ಕರೆದು ಬಹಳ ಆತ್ಮೀಯತೆಯಿಂದ ಆದರದಿಂದ ಸತ್ಕರಿಸಿರುವಂತ ಇಡೀ ಎಲ್ಲ ಸಂಗಡಿಗರಿಗೂ, ತೇಜು ಅಣ್ಣ ಇರ್ಬೋದು, ಯುವಕ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ, ಮತ್ತೊಮ್ಮೆ ತಮ್ಮೆಲ್ಲರನ್ನು ಭೇಟಿ ಮಾಡಿದ ಸಂತೋಷ ಆಯ್ತು. ನೀವೆಲ್ಲರೂ ಕೂಡ ಬಹಳ ಹೊತ್ತಿಂದ ಮನರಂಜನೆಯ ಕಾರ್ಯಕ್ರಮವನ್ನ ನೋಡ್ತಿದ್ರಿ, ವೀಕ್ಷಿಸಿದ್ರಿ, ನಿಮ್ಗೆ ಮನರಂಜನೆ ಆಗ್ತಾ ಇದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕರುಣಿಸ್ಲಿ ಅಂತ ನಾನು ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀಮತಿ ಕುಸುಮ ಹನುಮಂತರಾಯಪ್ಪನವರು ನಾವು ನೀಡುವಂತಹ ಈ ಗೌರವ ಪೂರ್ವಕ ಸಮರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅವ್ರು ಹೇಳಿದ ಹಾಗೆ Kannada ಯಾವಾಗಲೂ ಬೆಳೆದು ಹೋಗಿದೆ. ನಾವು ಮಾಡಬೇಕಾಗಿರೋದು ಒಂದೇ, ಅದನ್ನ ಬಳಸಬೇಕು. ಹಾಗಾಗಿ ಸಾವಿರ ಭಾಷೆ ನಾಲಿಗೆಯಲ್ಲಿದ್ರೂ ಕೂಡ ನಾವು Kannada ಭಾಷೆಯನ್ನ ಹೃದಯದಲ್ಲಿಟ್ಕೊಳ್ಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತೇವೆ.
ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಕುಸುಮ ಹನುಮಂತರಾಯಪ್ಪನವರಿಗೆ ಪ್ರೀತಿಯಿಂದ, ಕುಸುಮಾರವರಿಗೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಬೆಂಬಲ, ನಿಮ್ಮ ಶಕ್ತಿ ಯಾವಾಗಲೂ ಇದೇ ರೀತಿ ಇರಲಿ. ಮುಂದಿನ ದಿನಗಳಲ್ಲಿ ನಾವು ಅವ್ರನ್ನ ಶಾಸಕಿಯಾಗಿ ನೋಡ್ಬೇಕು ಅನ್ನೋದು ಬಹಳ ಒಂದು ಆಸೆ. ಆ ಒಂದು ಆಸೆಯನ್ನ ನೀವು ಈಡೇರಿಸಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಜೋರದ ಚಪ್ಪಾಳೆ. ಕುಸುಮ ಹನುಮಂತರಾಯಪ್ಪನವರಿಗೆ ತುಂಬ ಹೃದಯದ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ ವೇದಿಕೆಯಲ್ಲಿ. ಜೋರದ ಚಪ್ಪಾಳೆ. ಹಾಗೆ ಶ್ರೀಯುತ ಶೇಖರ್ ಸರ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಶ್ರೀಯುತ ಶೇಖರ್ ಅವರಿಗೆ, ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಶೇಖರ್ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ.
ಶಂಕರ್ನಾಗ್ ಗೆಳೆಯರ ಬಳಗದ ಅದ್ಧೂರಿ Kannada Rajyotsava ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿ.